ಕಲ್ಕತ್ತಾದ ಪ್ರಸಿದ್ಧ ಐಟಿಸಿ ಸಂಗೀತ ರಿಚರ್ಡ್ ಅಕಾಡೆಮಿಯ ಸಹಯೋಗದಲ್ಲಿ ಸುರತ್ಕಲ್ನಲ್ಲಿರುವಂತಹ ಚಿಂತನಾ ಚಾರಿಟೇಬಲ್ ಟ್ರಸ್ಟ್, ಸಪ್ತಾಹ ಬೆಂಗಳೂರು ಹಾಗೂ ಮಂಗಳೂರಿನ ಶ್ರೀರಾಮಕೃಷ್ಣ ಮಠ ಜೊತೆಯಾಗಿ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಸಮ್ಮೇಳನವನ್ನ ಹಮ್ಮಿಕೊಂಡಿರ್ತದೆ. ಇದೇ ಆದಿತ್ಯವಾರ ಮಧ್ಯಾಹ್ನ 3:30ರಿಂದ ರಾತ್ರಿ 8ರ ತನಕ ಜಗತ್ಪ್ರಸಿದ್ಧ ಕಲಾವಿದರುಗಳಿಂದ ಮೂರು ವೈವಿಧ್ಯಮಯ ಶಾಸ್ತ್ರೀಯ ಸಂಗೀತ ಕಚೇರಿಗಳು ಮಂಗಳಾದೇವಿಯ ರಾಮಕೃಷ್ಣ ಮಠದ ಶ್ರೀ ವಿವೇಕಾನಂದ ಸಭಾಂಗಣದಲ್ಲಿ ನಡೆಯಲಿದೆ. ಪುಣೆಯ ಶ್ರೀ ಅಭಿಷೇಕ್ ಬೋರ್ಕರ್ ಅವರಿಂದ ಸರೋದ್ ವಾದನ, ನಂತರ ಕಲ್ಕತ್ತಾದ ಶ್ರೀ ಪರಮಾನಂದ ರೋಯ್ ಇವರಿಂದ ಬಾನ್ಸೂರಿ ವಾದನ ಕಚೇರಿಯಲ್ಲಿ ನಡೆಯಲಿದ್ದು, ಇವೆರಡು ಕಚೇರಿಗಳಿಗೆ ಶ್ರೀ ಯಶವಂತ ವೈಷ್ಣವ್ ತಬಲಾ ಸಂಗೀತ ಸಂಗತನ ನೀಡಲಿದ್ದಾರೆ. ಇನ್ನು ಕೊನೆಯಲ್ಲಿ ಗ್ವಾಲಿಯರ್ ಫಾರಣೆಯ ಮೇರು ಕಲಾವಿದರಾದ ಪಂಡಿತ್ ಉಲ್ಲಾಸ್ ಕಾಶಲ್ಕರ್ ಅವರಿಂದ ಗಾಯನ ಕಚೇರಿ ನಡೆಯಲಿದೆ. ಅವರಿಗೆ ತಾಳಯೋಗಿ ಪಂಡಿತ್ ಸುರೇಶ್ ತಲ್ವಲ್ಕರ್ ತಬಲ ಸಾಥನ್ನ ನೀಡಲಿದ್ದಾರೆ. ಶ್ರೀ ಗುರುಪ್ರಸಾದ್ ಹೆಗ್ಡೆ ಗಿಳಿಗುಂಡಿ ಸಂವಾದಿನಿ ಸಂಗತನ್ನ ನೀಡಲಿದ್ದಾರೆ. ಸಂಗೀತಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸಂಗೀತ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕೆಂದು ಪತ್ರಿಕಾಗೋಷ್ಠಿಯ ಮೂಲಕ ಆಯೋಜಕರು ವಿನಂತಿಸಿದ್ದಾರೆ.
ಈ ಹೆಸರಿನಲ್ಲಿ ಹಲವಾರು ಹಿಂದೂಸ್ತಾನಿ ಸಂಗೀತ ಕಾರ್ಯಕ್ರಮಗಳನ್ನು ನಾವೆಲ್ಲ ಏರ್ಪಾಡು ಮಾಡಿದ್ದೇವೆ. ಅಂದರೆ ಹಿಂದೂಸ್ತಾನಿ ಮ್ಯೂಸಿಕ್ ಲವರ್ಸ್ ನಾವು ಎಲ್ಲ ಒಂದು ತಂಡ ಕಟ್ಕೊಂಡು ಪಂಚಮದ ಇಂಚರ ಹೆಸರಿನಲ್ಲಿ ಕಾರ್ಯಕ್ರಮವನ್ನು ನೀಡ್ತಾ ಬಂದ್ವಿ. 2012ನೇ ಇಸುವಿಯಲ್ಲಿ ರಾಮಕೃಷ್ಣ ಮಠದವರು ನಮ್ಮೊಂದಿಗೆ ಕೈ ಜೋಡಿಸ್ಕೊಂಡು ಪಂಚಮದ ಇಂಚರ ವಿವೇಕ ಸ್ಮೃತಿ ಈ ಹೆಸರಿನಲ್ಲಿ ನಾವು ರಾಮಕೃಷ್ಣ ಮಠದಲ್ಲಿ ಸಪ್ತಕ ಬೆಂಗಳೂರು ಹಾಗೂ ಐಟಿಸಿ ಸಂಗೀತ್ ರಿಸರ್ಚ್ ಅಕಾಡೆಮಿ ಈ ಎರಡು ಸಂಸ್ಥೆಗಳು ಕೂಡ ನಮ್ಮ ಜೊತೆ ಕೈ ಜೋಡಿಸ್ಕೊಂಡು ನಾವು ಸಮ್ಮೇಳನವನ್ನು ಏರ್ಪಾಡು ಮಾಡಿದ್ವಿ. ಈ ವರ್ಷ ಮತ್ತೆ ಪುನಃ ಈ ಸಮ್ಮೇಳನವನ್ನು ಮಾಡ್ತಾ ಇದ್ದೇವೆ. It's done jointly by Chirantana Charitable Trust, ನಮ್ಮ ಈ ಚಿರಂತನ ತಂಡ ಹಾಗೂ ಸಪ್ತಕ ಬೆಂಗಳೂರು, ಇದರ ಶ್ರೀ GS Hegde ಅವರು ನಮಗೆ ತಮ್ಮ ಸಪೋರ್ಟನ್ನು ಕೊಡ್ತಾ ಇದ್ದಾರೆ. ITC Sangeet research academy, ಭಾರತದ one of the foremost music institutions, research academy of India. So ITC Sangeet Research Academy ಹಾಗೂ ಶ್ರೀ ರಾಮಕೃಷ್ಣ ಮಠ ಮಂಗಳೂರು. ಸೊ ಇದೆಲ್ಲ ಜೊತೆಯಾಗಿ ITC mini Sangeet ಸಮ್ಮೇಳನ ಈ ಒಂದು ಕಾರ್ಯಕ್ರಮವನ್ನು ಅಕ್ಟೋಬರ್ 19ನೇ ತಾರೀಕು ಭಾನುವಾರ 3:30ರಿಂದ 8 ಗಂಟೆ ತನಕ ವಿವೇಕಾನಂದ ಆಡಿಟೋರಿಯಂ, ರಾಮಕೃಷ್ಣ ಮಠ, ಮಂಗಳೂರು ಇದರಲ್ಲಿ ಏರ್ಪಾಡು ಮಾಡ್ತಾ ಇದ್ದೇವೆ ಈ ವರ್ಷ. ಇದಕ್ಕೆ ಬರುವಂತಹ ಸಂಗೀತಗಾರರ ಬಗ್ಗೆ, ಬರುವಂತಹ ಗೆಸ್ಟ್ ಬಗ್ಗೆ ಹಾಗೂ ಕಾರ್ಯಕ್ರಮದ ಬಗ್ಗೆ ಭಾರವಿ ದೇರಾಜೆ ಅವರು ನಿಮಗೆ.
ಬರುವ ಭಾನುವಾರ ಸಂಜೆ 3:30 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೆ ಮೂರು ಕಾರ್ಯಕ್ರಮಗಳು, ಸಂಗೀತ ಕಾರ್ಯಕ್ರಮ ನಡೆಯಲಿದೆ. ಮೊದಲಿಗೆ ಪುಣೆಯ ಸರೋದ್ ವಾದಕ ಅಭಿಷೇಕ್ ಬೋರ್ಕರ್ ಅವರಿಂದ ಸರೋದ್ ವಾದನ ನಡೆಯಲಿದೆ. ನಂತರ ITCಯ ಪರಮಾನಂದ ರಾಯ್ ಅವರಿಂದ ಕೊಳಲು ಬಾನ್ಸುರಿ ಕಾರ್ಯಕ್ರಮ ನಡೆಯಲಿದೆ. ಈ ಎರಡು ಕಾರ್ಯಕ್ರಮಗಳಿಗೆ ಪ್ರಸಿದ್ಧ ತಬಲಾ ವಾದಕರಾದ ಯಶವಂತ್ ವೈಷ್ಣವ್ ಅವರು ತಬಲಾ ಸಾಥ್ ನೀಡಲಿದ್ದಾರೆ. ತದನಂತರ ಗ್ವಾಲಿಯರ್ ಘರಾಣೆಯ ಪ್ರಸಿದ್ಧ ಗಾಯಕರಾದ ಪಂಡಿತ್ ಉಲ್ಲಾಸ್ ಕಶಾಲ್ಕರ್ ಅವರಿಂದ ಗಾಯನ. ಅವರಿಗೆ ತಾಳಯೋಗಿ ಪಂಡಿತ್ ಸುರೇಶ್ ತಲ್ವಾಲ್ಕರ್ ಅವರು ತಬಲಾ ಸಾಥ್ ನೀಡಲಿದ್ದಾರೆ. ಹಾಗೂ ಧಾರವಾಡದ ಗುರುಪ್ರಸಾದ್ ಹೆಗಡೆ ಗಿಳಿಗುಂಡಿ ಇವರು ಹಾರ್ಮೋನಿಯಂ ಸಾಥ್ ನೀಡಲಿದ್ದಾರೆ. ಇದು ಈ ಎಲ್ಲ ಕಲಾವಿದರು ಜಗತ್ಪ್ರಸಿದ್ಧ ಕಲಾವಿದರೇ. ಅವರ ಡೇಟ್ ಸಿಗಬೇಕಿದ್ರೆ ಅಷ್ಟು ಕಷ್ಟ ಆಗುತ್ತೆ. ಅದು ಎಲ್ಲ ಹೊಂದಾಣಿಕೆಯಾಗಿ ಈ ಸಲ ನಮ್ಮ ಮಂಗಳೂರಿನ ಜನತೆಯ ಸೌಭಾಗ್ಯ, ಒಳ್ಳೆಯ ಕಾರ್ಯಕ್ರಮ ಇದೆ. ವಿಶೇಷವಾಗಿ ಇನ್ನೊಂದು ವಿಚಾರ ಹೇಳಲು ಬಯಸ್ತೇನೆ. ಆ ದಿನ ಶ್ರೀಯುತ ಯಶವಂತ್ ವೈಷ್ಣವ್ ಅವರಿಗೆ ಪಂಡಿತ್ ಯಶವಂತ್ ಜೆ ಆಚಾರ್ಯ ಗೌರವ ಸಮ್ಮಾನ್ ಅಂತ ಒಂದು ಪುರಸ್ಕಾರವನ್ನು ಒಪ್ಪಿಸ್ತಾ ಇದ್ದೇವೆ. ಈ ಯಶವಂತ ಆಚಾರ್ಯ ಅವರ ಬಗ್ಗೆ.